ಕನಕಪುರ ದಿನಾಂಕ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ನಗರದ ಎಸ್ ಆರ್ ಕಲ್ಯಾಣ ಮಂಟಪದಲ್ಲಿ ತಾಲೂಕು ಜೆಡಿಎಸ್ ವತಿಯಿಂದ ಹಮ್ಮಿಕೊಂಡಿದ್ದ ಕಾರ್ಯಕರ್ತರ ಸಭೆ ಹಾಗೂ ಡಿಜಿಟಲ್ ಸದಸ್ಯತ್ವ ಅಭಿಯಾನಕ್ಕೆ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಚಾಲನೆ ನೀಡಿದರು. ಈ ಮೊದಲು ಬೃಹತ್ ಬೈಕ್ ರ್ಯಾಲಿಯಲ್ಲಿ ಚನ್ನಬಸಪ್ಪ ವೃತ್ತದಿಂದ ಎಸ್ ಆರ್ ಕಲ್ಯಾಣ ಮಂಟಪದವರೆಗೆ ಮೆರವಣಿಗೆ ಮೂಲಕ ನಿಖಿಲ್ ಕುಮಾರಸ್ವಾಮಿಯವರಿಗೆ ಬೃಹತ್ ಸೇಬಿನ ಹಾರ ಹಾಕುವುದರ ಮೂಲಕ ಸ್ವಾಗತಿಸಿದರು. ಸಾವಿರಾರು ಸಂಖ್ಯೆಯಲ್ಲಿ ಜೆಡಿಎಸ್ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಭಾಗವಹಿಸಿದ್ದರು. ಡಿಜಿಟಲ್ ಸದಸ್ಯತ್ವಕ್ಕೆ ಚಾಲನೆ ನೀಡಿ ಮಾತನಾಡಿದ ನಿಖಿಲ್ ಕುಮಾರಸ್ವಾಮಿ, ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರಿಗೆ ಶಕ್ತಿ ನೀಡಿದ ತಾಲೂಕಿನ ಜನತೆಯನ್ನು ನಾವು ಎಂದಿಗೂ ಮರೆಯುವುದಿಲ್ಲ ಎಂದರು. ನಂತರ ಮಾತನಾಡಿದ ಮಾಜಿ ಶಾಸಕ ಎ ಮಂಜು, ಜಿಲ್ಲೆಯಲ್ಲಿ ಜೆಡಿಎಸ್ ಎಲ್ಲಿದೆ ಎಂದು ಕುಹಕವಾಡಿದ ಅಗ್ರ ನಾಯಕರುಗಳಿಗೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಮೈತ್ರಿ ಅಭ್ಯರ್ಥಿಗೆ ಅತಿ ಹೆಚ್ಚು ಮತ ನೀಡಿ ಜಯಗಳಿಸುವ ಮೂಲಕ ತಕ್ಕ ಉತ್ತರವನ್ನು ಮತದಾರರು ನೀಡಿದ್ದಾರೆ ಎಂದರು. ಈ ತಾಲೂಕಿನಲ್ಲಿ ಅತಿ ಉತ್ಸಾಹದಿಂದ ಮುನ್ನುಗ್ಗಿ ಕನಿಷ್ಠ ಅರವತ್ತು ಸಾವಿರ ಸದಸ್ಯತ್ವವನ್ನು ಮಾಡಿಸಿದರೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಗೆಲುವು ಶತಸಿದ್ಧ ಎಂದರು. ಕಾರ್ಯಕ್ರಮದಲ್ಲಿ ರಾಜ್ಯ ಯುವ ಉಪಾಧ್ಯಕ್ಷ ಚಿನ್ನಸ್ವಾಮಿ, ತಾಲೂಕು ಅಧ್ಯಕ್ಷ ಬಿ ನಾಗರಾಜು, ದಿಶಾ ಸಮಿತಿ ಸದಸ್ಯರಾದ ರಾಜೇಶ್ ಗೇರಹಳ್ಳಿ, ಮುಖಂಡರುಗಳಾದ ಸಿದ್ದಮರಿಗೌಡ, ಕಬ್ಬಾಳೇಗೌಡ, ನಲ್ಲಹಳ್ಳಿ ಶಿವಕುಮಾರ್, ಸ್ಟುಡಿಯೋ ಚಂದ್ರು, ಕುರುಪೇಟೆ ಲೋಕೇಶ್ ಮುಂತಾದವರು ಭಾಗವಹಿಸಿದ್ದರು.
ಒಂದು ಆಯೋಜನೆಯನ್ನ ಮಾಡ್ಕೊಂಡಿದ್ದೀರಿ. ನಾನು ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆಗೆ ಸಮಯವನ್ನು ಕೊಟ್ಟಿರ್ಬೇಕಾದ್ರೆ ಬೆಳಗ್ಗೆ ರಾಮನಗರದಲ್ಲಿ ಸಂಘಬಸ ದೊಡ್ಡಿಯಿಂದ ದೊಡ್ಡ ಮಟ್ಟದಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರುಗಳು, ಯುವಕರು, ಹಿರಿಯಕರು ಹಾಗೂ ಬಹುತೇಕ ನಮ್ಮ ತಾಲೂಕಿನ ಹೆಣ್ಮಕ್ಳುಗಳೆಲ್ಲ ತಲೆ ಮೇಲೆ ಕಳಶ ಹೊತ್ಕೊಂಡು ನಮ್ಮನ್ನ ಒಂದು ರೀತಿ ರ್ಯಾಲಿ ಮೂಲಕ ಮೆರವಣಿಗೆಯಲ್ಲಿ ತಗೊಂಡು ಬಂದಿದ್ದು. ಸ್ವಲ್ಪ ಬರ್ಲಿಕ್ಕೆ ತಡ ಆಯ್ತು, ಅಲ್ಲೇ ಒಂದ್ ಎರಡೂವರೆ ಗಂಟೆ ನಮ್ಗೆ ಸಮಯ ಹೊರಟೋಯ್ತು. ಮಾತಾಡ್ಲಿಕ್ಕೂ ಕೂಡ ಒಂದು ಒಂದೂವರೆ ಗಂಟೆಯಲ್ಲಿ ಮುಗಿಸಿ ನಾವ್ಯಾರು ಕೂಡ ಊಟ ಮಾಡಿಲ್ಲ. ನೇರವಾಗಿ ಇಲ್ಲಿ ನಿಮ್ ಯಾರಿಗೂ ಕೂಡ ಕಷ್ಟಪಟ್ಟು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದೀರಿ. ಹಾಗಾಗಿ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಬೇಕು. ಎಲ್ಲೂ ಕೂಡ ನಮ್ಮ ಕಡೆಯಿಂದ ನಾವು ತಡವಾಗಿ ಬಂದಿದ್ರಿಂದ ವಿಘ್ನಗಳಾಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಊಟನೂ ಬಿಟ್ಟು ನಾವು ನಮ್ಮ ಮನೆಯಣ್ಣವರು ಇಬ್ರು ಸೀದಾ ಗಾಡಿಯಲ್ಲಿ ಕೂತ್ಕೊಂಡು ಹೊರಟು ಬಂದಿದ್ದು. ಇವತ್ತು ವಿಶೇಷವಾಗಿ ರಾಮನಗರ ಜಿಲ್ಲೆಯ ನಮ್ಮ ಕನಕಪುರ ತಾಲೂಕಿನ ಎಲ್ಲ ಪ್ರಮುಖ ಮುಖಂಡರು ಕೇವಲ ಎರಡು ದಿನಗಳಲ್ಲಿ, ಎರಡು ದಿನದ ಹಿಂದೆ ನಮ್ಮ ಕನಕಪುರ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜಣ್ಣವರು ಚಿಕ್ಕಪ್ಪ ಅಂತ ನಾವೇನ್ ಬಹಳ ಪ್ರೀತಿಯಿಂದ ನೀವೆಲ್ಲರೂ ಅವ್ರಿಗೆ ಕರೀತೀರಿ. ಅವ್ರಿಗೆ ನಾನು ಫೋನ್ ಮಾಡಿ ಮನವಿಯನ್ನ ಮಾಡಿದೆ. ಇವತ್ತು ನನಗೆ ಕೊಪ್ಪಳ ಮತ್ತೆ ವಿಜಯನಗರದಿಂದಾನೆ ಯಾಕೆ ಒಂದೆರಡು ದಿನಗಳ ಕಾಲ ಪ್ರವಾಸ ಕೈಗೆತ್ಕೊಳ್ಬಾರ್ದು ಅಂತಕ್ಕಂಥದ್ದನ್ನ ನನ್ನ ಮನಸ್ಸಿಗೆ ಬಂದಂತ ಸಂದರ್ಭದಲ್ಲಿ ವಿಚಾರ ನಿಮ್ಗೆ ಮುಟ್ಟಿಸ್ದೆ. ಆದ್ರೆ ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಬರ್ಬೇಕಾಗಿರ್ತಕ್ಕಂಥ ನಾವು ಸ್ವಲ್ಪ ತಡ ಆದ್ರೂ ಕೂಡ ನಮ್ಗೆ ಬಹಳ ವಿಜೃಂಭಣೆಯಿಂದ ಉತ್ಸಾಹಕತೆಯಿಂದ ಇವತ್ತು ಮೆರವಣಿಗೆ ಮೂಲಕ ಇವತ್ತು ಹತ್ತತ್ರ ಒಂದ್ ಎರಡು ಕಿಲೋಮೀಟರ್ ನಮ್ಗೆ ಸ್ವಾಗತವನ್ನ ಕೋರಿದ್ದೀರಿ. ಪ್ರೀತಿ ವಿಶ್ವಾಸ ತುಂಬ ಹೃದಯದಿಂದ ತೋರಿಸಿದ್ದೀರಿ. ಅದಕ್ಕೆ ಸದಾಕಾಲ ದೇವೇಗೌಡರ ಕುಟುಂಬ ನಿಮ್ಗೆ ಚಿರಋಣಿಯಾಗಿರುತ್ತೆ ಅಂತಕ್ಕಂಥದ್ದನ್ನ ದೇವೇಗೌಡರ ಕುಟುಂಬದ ಪರವಾಗಿ ಈ ಸಂದರ್ಭದಲ್ಲಿ ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ನಿಮ್ಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಇಲ್ಲಿ ಬಹಳ ಜನ ಎಲ್ಲರೂ ಇರ್ತಕ್ಕಂಥವ್ರು ಪ್ರಮುಖರೇ. ಯಾಕೆಂದ್ರೆ ಮಂಜಣ್ಣವರು ನಾವು ಅಂಗಡಿಯಲ್ಲಿ ಕೂತ್ಕೊಂಡಾಗ ಬರ್ಬೇಕಾದ್ರೆ ಒಂದು ವಿಚಾರ ಎತ್ತಿದ್ರು. ಅವರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಇಲ್ಲಣ್ಣ ಇವತ್ತು ಕಾಂಗ್ರೆಸ್ಗೆ ಹೋಗಿರ್ತಕ್ಕಂಥವ್ರು ಬಹುತೇಕರು ಎರಡನೇ ಹಂತದ ಮುಖಂಡರುಗಳು ಕಾರ್ಯಕರ್ತರು ಅಂತ ಏನ್ ಗುರುತಿಸ್ಕೊಂಡಿದ್ದಾರೆ, ಇವರೆಲ್ಲ ಜನತಾದಳದ ಔಟ್ಪುಟ್ಗಳೇ, ಪ್ರಾಡಕ್ಟ್ಗಳೇ. ದೇವೇಗೌಡರು ಸಾಹೇಬರು ಸೃಷ್ಟಿ ಮಾಡಿದಂಥವ್ರೆ ಮುಖಂಡರುಗಳು ಇವತ್ತು ಕಾಂಗ್ರೆಸ್ಗೆ ಹೋಗಿದ್ದಾರೆ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ರು. ಇಲ್ಲಿ ಲೋಕೇಶ್ ಅಣ್ಣವರೇ, ನಮ್ಮ ಅದೆಲ್ಲ ಲೋಕೇಶ್ ಅಣ್ಣನವರು ಕೌನ್ಸಿಲರು, ಇಲ್ಲ ಲೋಕೇಶ್ ಅಣ್ಣವರು ಮಾತಾಡಬೇಕಾದ್ರೆ ಬಹಳ ರೋಷವೇಶದಿಂದ ಮಾತನಾಡಿದ್ರು. ನಾನು ಒಪ್ಕೊಳ್ತೇನೆ, ಯಾಕೆಂದ್ರೆ ನಿಮಗೆ ಪ್ರತಿನಿತ್ಯ ಇಲ್ಲಿ ಆಗ್ತಾ ಇರ್ತಕ್ಕಂಥ, ನೀವು ಎದುರು ನೋಡ್ತಾ ಇರ್ತಕ್ಕಂಥ ಸಮಸ್ಯೆಗಳು, ಪ್ರತಿನಿತ್ಯ ನೀವು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟ, ನೋವು, ಇವೆಲ್ಲವನ್ನ ಇವತ್ತು ಪಕ್ಷದ ಕಾರ್ಯಕರ್ತರುಗಳ ಭಾವನೆನ ಇವತ್ತು ನೀವು ಹೊರಗಾಕಿದ್ದೀರಿ. ಒಂದು ನಾನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ, ರಾಜಕೀಯದ ವೇದಿಕೆಗಳು ಮುಂಬರ್ತಕ್ಕಂಥ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬಂದಾಗ ನಾನು ಚರ್ಚೆ ಮಾಡ್ತೇನೆ. ರಾಜ್ಯ ಸರ್ಕಾರದ ವೈಫಲ್ಯತೆಗಳು, ಭ್ರಷ್ಟಾಚಾರ, ದುರಾಡಳಿತ ಎಲ್ಲವೂ ಇದೆ, ವಿಷಯಾಧಾರಿತವಾಗಿ ಚರ್ಚೆ ಮಾಡೋಣ. ಆದ್ರೆ ಇಲ್ಲಿ ನಾನಿವತ್ತು ಪ್ರಮುಖವಾಗಿ ಬಂದಿರತಕ್ಕಂಥದ್ದು ಪಕ್ಷವನ್ನ ಸಂಘಟನೆ ಮಾಡಬೇಕು. ರಾಜ್ಯದಲ್ಲಿ ಐವತ್ತೆಂಟು ದಿನಗಳ ಕಾಲ ನಿರಂತರವಾಗಿ ಮಧ್ಯದಲ್ಲಿ ಒಂದೊಂದ್ ದಿನ ಅದು ಬಿಡುವು ಯಾಕೆ ಅಂದ್ರೆ ಮತ್ ಬೇರೆ ಜಿಲ್ಲೆಯವ್ರನ್ನ ಕರೆದು ಸಮಯ ನಿಗದಿ ಮಾಡ್ತಕ್ಕಂಥದ್ದಕ್ಕೆ ಒಂದೊಂದ್ ದಿನ ಬಿಡುವು ಇಟ್ಕೊಂಡಿದೀವಿ. ಬಿಟ್ರೆ ನಿರಂತರವಾಗಿ ಆಗಸ್ಟ್ ಹದಿನೈದನೇ ತಾರೀಕುವರೆಗೂ, ಮತ್ ನಾಳೆ ಬೆಳಗ್ಗೆ ನಾಲ್ಕು ಗಂಟೆಗೆ ರಾಯಚೂರಿಗೆ ಹೋಗ್ತಾ ಇದ್ದೇನೆ. ಅಲ್ಲಿ ಸಿದ್ನೂರು ಮಾನ್ವಿಗೆ ಹೋಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ದೇವದುರ್ಗಕ್ಕೆ ಬರ್ತಾ ಇದ್ದಾರೆ. ಅವರ ಒಂದು ಪುತ್ಥಳಿಯನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ, ಬಹಳ ವಿಶೇಷತೆ. ಅದನ್ನ ಅವ್ರ ಮೂಲಕನೇ ಉದ್ಘಾಟನೆ ಮಾಡಬೇಕು ಅಂತಕ್ಕಂಥದ್ದು ದೇವದುರ್ಗ ತಾಲೂಕಿನ ಕಾರ್ಯಕರ್ತರು ಬಯಸ್ತಾ ಇದ್ದಾರೆ. ಹಾಗಾಗಿ ದೇವೇಗೌಡರು ಸಾಹೇಬರು ಕೂಡ ನಾಡಿದ್ದು ಈ ಪ್ರವಾಸದಲ್ಲಿ ಒಂದು ಎರಡು ಮೂರು ಗಂಟೆ ನಮ್ಮ ಜೊತೆಲಿ ಬಂದು ಹೋಗ್ತಾರೆ. ಆದ್ರೆ ಇವತ್ತು ಕನಕಪುರದಲ್ಲಿ ಏನು ಲೋಕೇಶ್ ಅಣ್ಣವರು ಕೆಲವೊಂದಷ್ಟು ವಿಚಾರಗಳನ್ನ ಬಹಳ ನೋವಿನಿಂದ ಹೇಳಿದ್ರು. ಇಲ್ಲಿ ಕನಕಪುರದಲ್ಲಿ ನಮ್ಗೆ ಯಾರು ಕೂಡ ಇವತ್ತು ಗಂಡಿಲ್ಲ, ಯಾರು ಕೂಡ ಇವತ್ತು ಇವೆಲ್ಲವನ್ನ ಮೆಟ್ ನಿಲ್ತಕ್ಕಂಥದಕ್ಕೆ ನಮ್ಗೆ ಮೇಟಿ ಇಲ್ಲ ಅಂತಕ್ಕಂಥದ್ರ ಬಗ್ಗೆ ನೀವೆಲ್ಲ ಮನಸ್ಸಿನಲ್ಲಿ ದಯವಿಟ್ಟು ಅದನ್ನ ಇವತ್ತಿನಿಂದ ತೆಗೆದಾಕಿ, ಇವತ್ತಿನಿಂದ ತೆಗೆದಾಕಿ. ನಾನು ಮುಂಬರ್ತಕ್ಕಂಥ ವಿಧಾನಸಭೆಯ ಸಾರ್ವತ್ರಿಕ ಚುನಾವಣೆ ಬಗ್ಗೆ ಇವತ್ತು ಮಾತಾಡೋದಿಲ್ಲ. ನನ್ನ ಕಣ್ಮುಂದೆ ಇರ್ತಕ್ಕಂಥದ್ದು ಮೊದಲು ಡಿಸೆಂಬರ್ ತಿಂಗಳಲ್ಲಿ ನಡೀತಾ ಇರ್ತಕ್ಕಂಥ, ನಾವು ಎದುರು ನೋಡ್ತಾ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಚುನಾವಣೆ. ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ವಿಶೇಷವಾಗಿ ಇವತ್ತು ನಾನೊಂದು ಮಾತನ್ನ ಕೊಡ್ತಾ ಇದ್ದೇನೆ, ಯಾವ ಕಾರಣಕ್ಕೂ ನಿಮ್ಮ ಕೈನ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ಜಿಲ್ಲೆಯಲ್ಲಿ ನಾವು ಪಲಾಯನವಾದ ಮಾಡಿ ಮತ್ತಿನ್ನೆಲ್ಲ ಓಡೋಗ್ತಕ್ಕಂಥ ಪ್ರಶ್ನೆ ಇಲ್ಲ. ಜಿಲ್ಲೆಯ ಜನತೆ ಸದಾಕಾಲ ನಮಗೆ ರಾಜಕೀಯವಾಗಿ ಬೆಳೆಸಿದ್ದೀರಿ, ಹರಿಸಿದ್ದೀರಿ, ಗುರುತಿಸಿದ್ದೀರಿ, ಅತ್ಯಂತ ಉನ್ನತವಾದಂಥ ಸ್ಥಾನದಲ್ಲಿ ಕೂರಿಸಿದ್ದೀರಿ. ದೇವೇಗೌಡರು ಸಾಹೇಬ್ರನ್ನ ನೀವು ಸಾತ್ನೂರ್ನಲ್ಲಿ, ಆ ಹಿಂದೆ ಸಾತ್ನೂರ್ ಅಂತ ಏನಿತ್ತು, ಅದಾದ್ಮೇಲೆ ಕ್ಷೇತ್ರ ಪುನರ್ವಿಂಗಡಣೆ ಆಗ್ತಾ ಆಗ್ತಾ ಗೊತ್ತಣ್ಣ ಎಂಬತ್ತೈದನೇ ಇಸ್ವಿನಲ್ಲಿ ದೇವೇಗೌಡರು ಸಾಹೇಬರು ಪ್ರಪ್ರಥಮವಾಗಿ ಹಾಸನದಿಂದ ಹೊಳೆನರಸೀಪುರ ಬಂದು ಇಲ್ಲಿ ನಿಂತಂತ ಸಂದರ್ಭದಲ್ಲಿ ಅವ್ರನ್ನ ಗೌರವ ಕೊಟ್ಟು ಅವ್ರಿಗೆ ಒಂದು ಶಕ್ತಿಯನ್ನ ರಾಜಕೀಯವಾಗಿ ತುಂಬಿಸಿರ್ತಕ್ಕಂಥ ಜಿಲ್ಲೆ ತಾಲೂಕು ಅಂತಕ್ಕಂಥದ್ದಾದ್ರೆ ಅದು ಕನಕಪುರ ತಾಲೂಕು ಅಂತಕ್ಕಂಥದ್ದನ್ನ ನಾವು ಎಂದೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ತಾವೇನು ಪ್ರಮುಖ ಮುಖಂಡರುಗಳು, ಕಾರ್ಯಕರ್ತರುಗಳು ಇವತ್ತು ಇಲ್ಲಿ ನಿಂತಿದ್ದೀರಿ, ನಮ್ಗೆ ಸ್ವಾಗತ ಕೋರಿದ್ದೀರಿ. ಒಂದು ಮಾತು ಈ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಗ್ರಾಮ ಪಂಚಾಯಿತಿ, ಪಂಚಾಯಿತಿ ಮಟ್ಟದಲ್ಲಿ ಚುನಾವಣೆಗಳು ಇವತ್ತು ಒಂದು ರಾಜಕಾರಣದ ಬೇರನ್ನ ಸೃಷ್ಟಿ ಮಾಡತಕ್ಕಂಥ ಚುನಾವಣೆಗಳು. ಹಾಗಾಗಿ ನೀವೆಲ್ಲ ಬಹಳ ಜನ ಇವತ್ತು ಆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಆಕಾಂಕ್ಷಿಗಳು ಬಹಳ ಜನ ಇರ್ತೀರಿ, ಇಲ್ಲ ಅಂತ ಏನಿಲ್ಲ. ನಾವು ಸ್ವಲ್ಪ ನಿಮ್ ಜೊತೆ ನಿಂತು ಬೆನ್ ತಟ್ಟಿದ್ರೆ ನೂರಕ್ಕೆ ನೂರು ನೀವೆಲ್ಲ ಮುಂದೆ ಬರ್ತೀರಿ ಅಂತಕ್ಕಂಥ ಆತ್ಮವಿಶ್ವಾಸ ನನ್ನಲ್ಲಿದೆ. ಹಾಗಾಗಿ ಆ ಬೆನ್ ತಟ್ಟತಕ್ಕಂಥ ಕೆಲಸ ನಿಮ್ ಜೊತೆಯಲ್ಲಿ ಸದಾಕಾಲ ಮಾಡ್ತೇನೆ. ಗ್ರಾಮ ಪಂಚಾಯಿತಿ ಚುನಾವಣೆಯನ್ನ ಮೊದಲು ನಾವು ಮುಂದಿಟ್ಕೊಂಡು ಹೋಗೋಣ, ಬಹಳ ದೂರ ಹೋಗೋದು ಬೇಡ. ಇನ್ನು ವಿಧಾನಸಭಾ ಚುನಾವಣೆ ಮೂರು ವರ್ಷ ಇದೆ, ಮೂರು ವರ್ಷ ಇದೆ. ಇನ್ನ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಸರ್ಕಾರ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಯನ್ನ ನಡೆಸ್ತಕ್ಕಂಥದಕ್ಕೆ ಬಹುಶಃ ಅವರಿಗೆ ಒಳಗಡೆ ಕಳೆದ ಎರಡು ವರ್ಷದಿಂದ ಅವ್ರು ನೀಡಿರ್ತಕ್ಕಂಥ ಆಡಳಿತ ಯಾವ ರೀತಿ ಇವತ್ತು ಜನರು ಅವ್ರನ್ನ ತಿರಸ್ಕಾರ ಮಾಡಬಹುದು ಮುಂದಿನ ದಿನಗಳಲ್ಲಿ ಅಂತಕ್ಕಂಥ ಅವ್ರಿಗೆ ಒಳಗಡೆ ಆತಂಕ ಇದೆ. ಕೋರ್ಟ್ ಛೀಮಾರಿ ಹಾಕಿದೆ, ಚುನಾವಣೆ ಮಾಡಿ ಅಂತ ಇದೆ ಕೋರ್ಟ್. ಆದ್ರೂ ಕೂಡ ಸರ್ಕಾರ ಇವತ್ತು ಜೆಡ್ ಪಿ ಟಿ ಪಿ ಚುನಾವಣೆ ಡೇಟ್ ಅನ್ನ ನಿಗದಿ ಮಾಡ್ತಕ್ಕಂಥದಕ್ಕೆ ಇನ್ನೂ ಕೂಡ ಮೀನಮೇಷ ಎಣಿಸ್ತಾ ಇದ್ದಾರೆ. ಅಂದ್ರೆ ಬಹುಶಃ ಅವರಲ್ಲಿ ಏನೋ ಒಂದು ಆತ್ಮವಿಶ್ವಾಸದ ಒಂದು ಕೊರತೆ ಎದ್ ಕಾಣ್ತಾ ಇದೆ ಅಂತಕ್ಕಂಥದ್ದು ಇದು ಬಹಳ ಸ್ಪಷ್ಟವಾಗಿ ಕಾಣ್ತದೆ. ಆದ್ರೆ ಗ್ರಾಮ ಪಂಚಾಯತಿ ಚುನಾವಣೆ ನಡೀಲೇಬೇಕು. ಅದು ಪಕ್ಷದ ಚಿಹ್ನೆನಲ್ಲಿ ಅಧಿಕೃತವಾಗಿ ನಡೀದೆ ಹೋದ್ರೂ ಕೂಡ ಆದ್ರೆ ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ನೀವು ನಿಂತ್ಕೊಳ್ತೀರಿ. ನಾನು ಒಂದು ಮಾತನ್ನು ಹೇಳ್ತೀನಿ ಚಿಕ್ಕಪ್ಪ ಅವರಿಗೆ, ದಯಮಾಡಿ ಇಲ್ಲೆಲ್ಲರೂ ಪ್ರಮುಖ ಮುಖಂಡರುಗಳಿದ್ದೀರಿ, ಒಂದು ತಂಡ ಮಾಡ್ಕೊಳ್ಳಿ, ಎಲ್ಲ ಹೋಬಳಿಗಳಿಗೂ ಹೋಗಿ, ಪಂಚಾಯತಿಗಳಿಗೆ ಹೋಗಿ, ಹಳ್ಳಿಗಳಿಗೆ ಹೋಗಿ, ಬೂತ್ ಲೆವೆಲ್ಗೆ ಹೋಗಿ ಒಂದು ಪಟ್ಟಿ ಮಾಡ್ಕೊಂಡ್ ಬನ್ನಿ. ನಾವೆಲ್ಲ ಸಾಮೂಹಿಕವಾಗಿ ಒಂದು ರೌಂಡ್ ಲೀಡರ್ಗಳು, ಕುಮಾರಣ್ಣವರು ಇರ್ತಾರೆ, ಮಂಜಣ್ಣವರು ಇರ್ತಾರೆ, ಜೊತೆನಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತೆ ನಿಕಟಪೂರ್ವ ಶಾಸಕರು ಮಾಗಡಿ ತಾಲೂಕು ನನಗೆ ಬಲಗೈ ಭಟ್ರಾಗಿ ಜಿಲ್ಲೆನಲ್ಲಿ ಇವತ್ತು ನನಗೊಂದು ಶಕ್ತಿಯನ್ನು ತುಂಬಿಸ್ತಾ ಇದ್ದಾರೆ ಪ್ರತಿ ಹಂತದಲ್ಲೂ. ಮಂಜಣ್ಣವ್ರ ಬಗ್ಗೆ ನಾನು ಹೇಳ್ಬೇಕು ಅಂತಕ್ಕಂಥದ್ದಾದ್ರೆ ಅವ್ರನ್ನು ನೀವು ನೋಡ್ಕೊಂಡ್ ಬಂದಿದ್ದೀರಿ. ನಾವೆಲ್ಲ ನಿಮ್ ಜೊತೆನಲ್ಲಿದ್ದೀವಿ. ಸಾಮೂಹಿಕವಾಗಿ ಕೂತು ಕುಮಾರಣ್ಣನ ಜೊತೆ ನೀವು ತೀರ್ಮಾನ ತಗೋಬೇಕು ಅಂತಕ್ಕಂಥದ್ದು ನೀವುಗಳು ನಮಗೆ ಡೈರೆಕ್ಷನ್ಸ್ ಕೊಡ್ತೀರಿ. ಆ ಡೈರೆಕ್ಷನ್ಸ್ ಮೇಲೆ ಕನಕಪುರ ತಾಲೂಕಿನಲ್ಲಿ ಪಕ್ಷ ಬೇರು ಮಟ್ಟದಿಂದ ಕಟ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ನಾವು ಮಾಡೋಣ. ಯಾವ ಕಾರಣಕ್ಕೂ ಇಟ್ಟಿರ್ತಕ್ಕಂಥ ಹೆಜ್ಜೆನ ವಾಪಸ್ಸು ಹಿಂತಗೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಇದು ದೇವೇಗೌಡರ ಕುಟುಂಬ ಎಂದೂ ಕೂಡ ರಾಜಕೀಯವಾಗಿ ಸೋಲು ಬಿ ಏಳು ಬೀಳು ಎಲ್ಲವನ್ನ ನೋಡಿದ್ದೇವೆ. ನಾವು ಸೋತ್ವಿ ಅಂದ ಮಾತ್ರಕ್ಕೆ ಎದುರ್ಕೊಂಡು ಮನೆಯಲ್ಲಿ ಸೇರ್ಕೊಳ್ತಕ್ಕಂಥ ಜಾಯಮಾನ ನಂದಂತೂ ಅಲ್ಲ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಇದೇ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಆಗಿನ್ನೂ ನನಗೆ ವಯಸ್ಸು ಚಿಕ್ಕದು, ನಮ್ಮ ಪಕ್ಷದಲ್ಲಿ ಏಳಕ್ಕೆ ಏಳು ಜನ ಶಾಸಕ ಮಿತ್ರರು ಗೆದ್ದಿದ್ರು. ಕುಮಾರಣ್ಣ ಅವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಪಾಪ ಇವತ್ತಿನ ಕಾಂಗ್ರೆಸ್ನ ಪಕ್ಷ ನಮ್ಮ ಜೊತೆ ಸಮ್ಮಿಶ್ರ ಸರ್ಕಾರದಲ್ಲಿದ್ರು, ಹೇಳ್ಕೊಳ್ಳೋದಿಲ್ಲ. ಆದ್ರೆ ಅವತ್ತು ನನ್ನ ಸೋಲಿಗೆ ಕಾರಣ ಯಾರು? ಯಾರಾದ್ರೂ ಅವತ್ತು ಕಾಂಗ್ರೆಸ್ ಜೊತೆಲಿದ್ದು ಬೆನ್ನಿಗೆ ಚೂರಿ ಚುಚ್ಚಿದ್ರು. ಮತ್ತೆ ರಾಮನಗರಕ್ಕೆ ಬರ್ತೀನಿ. ರಾಮನಗರದಲ್ಲಿ ಒಂದ್ ಕಡೆ ಮಾಗಡಿ, ಒಂದ್ ಕಡೆ ಕುಣಿಗಲ್ಲು, ಇನ್ನು ಬಹುತೇಕ ಒಂದು ಹತ್ತೊಂದು ಕ್ಷೇತ್ರಗಳು ರಾಮನಗರಕ್ಕೂ ಸೇರಿದಂತೆ. ಅದೆಂತದ ರಾತ್ರೋರಾತ್ರಿ ಪಾಪ ಇಲ್ಲೊಬ್ರು ಮಹಾನ್ ಭಾವರು ಮಾಜಿ ಸಂಸದರಿದ್ರಲ್ಲ, ಮಹಾನ್ ಭಾವರು, ಅವರ ಬ್ರೇನ್ ಚೈಲ್ಡ್, ಅವರ ಪಾಪ ಆ ಏನು ಚಾಣಾಕ್ಷತನದ ರಾಜಕಾರಣ ರಾತ್ರೋರಾತ್ರಿ ಜನಕ್ಕೆ, ಪಾಪ ಮುಗ್ಧ ಜನತೆಗೆ, ಕೆಲವೊಂದಷ್ಟು ಜನಕ್ಕೆ ಯಾಮಾರಿಸ್ತಕ್ಕಂಥಕ್ಕೋಸ್ಕರ ಅದೆಂಥದೋ ರೇಷನ್ ಕೊಡ್ತೀವಿ ಐದೈದು ಸಾವಿರ ರೂಪಾಯಿ ನಮಗ್ ಮತ ಹಾಕಿದ್ರೆ ಅಂತ ಸುಳ್ಳೇಳಿ ಮತ ಹಾಕ್ಸ್ಕೊಂಡ್ರಲ್ಲ, ನಾಚಿಕೆ ಆಗೋದಿಲ್ವ? ಕೊನೆಗೆ ಕೊನೆಗೆ ಪಾಪ ಅದೇನು ಕಾರ್ಡ್ಗಳನ್ನ ತಗೊಂಡು ಇಟ್ಕೊಂಡಿದ್ರು, ಅವ್ರಿಗೆ ಐದ್ ಸಾವಿರ ನಾನು ತಪ್ಪು ಅಂತ ಹೇಳೋದಿಲ್ಲ. ಕೆಲವೊಂದಷ್ಟು ಸಮಾಜಗಳು ಇವತ್ತಿಗೂ ಕೂಡ ನಮ್ಮ ರಾಜ್ಯ ಇಷ್ಟು ದೊಡ್ಡ ಮಟ್ಟದಲ್ಲಿ ಏನೊಂದು ಒಂದು ದೊಡ್ಡ ಸ್ಥಾನದಲ್ಲಿ ಇರ್ತಕ್ಕಂಥ ರಾಜ್ಯ ಬಹಳ ವೇಗ ಕಂಡಿದೆ. ಕೆಲವಷ್ಟು ವರ್ಗಗಳು ಇನ್ನೂ ಕೂಡ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ. ಅವ್ರಿಗೆ ಐದ್ ಸಾವಿರ ರೂಪಾಯಿ ದೊಡ್ಡದನ್ಸಿದೆ ಅವತ್ತು. ನಾನು ತಪ್ಪಂತ ಹೇಳೋದಿಲ್ಲ. ನಾನು ಯಾವತ್ತೂ ಕೂಡ ಮತದಾರರ ಮೇಲೆ ದೂಷಣೆ ಮಾಡಿಲ್ಲ, ಮಾಡೋದೂ ಇಲ್ಲ. ಆದ್ರೆ ಮತದಾರರನ್ನ ಓಲೈಸ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಚುನಾವಣೆ ಸಂದರ್ಭದಲ್ಲಿ ನೀವು ವಾಮಮಾರ್ಗವನ್ನ ಹಿಡಿತಕ್ಕಂಥದ್ದು, ಯಾಮಾರ್ಸಿ ಇನ್ನೇನ್ ಬಿಡಪ್ಪ, ಒಂದ್ಸಲಿ ಮತ ಹಾಕಿದ ಮೇಲೆ ಐದು ವರ್ಷ ಇನ್ನೇನು ನಮ್ನ ಯಾರನ್ನು ಅಳ್ಳಾಡ್ಸಕ್ ಆಗೋದಿಲ್ಲ ಅಂತ ನಿಮ್ಮ ಈ ಉದ್ದಟತನದ ಮನಸ್ಥಿತಿಗೆ ಇವತ್ತು ಕನಕಪುರ ತಾಲೂಕಿನ ಜನತೆ ಎಂಬತ್ಮೂರು ಸಾವಿರ ಮತ ಜೆಡಿಎಸ್ ಬಿಜೆಪಿ ಅಭ್ಯರ್ಥಿಗಳಾದಂಥ ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಕೊಡುವ ಮೂಲಕ ಇವತ್ತು ಈ ಭಾಗದಲ್ಲಿ ಇರ್ತಕ್ಕಂಥ ಉಪಮುಖ್ಯಮಂತ್ರಿಗಳ ಪಾಪ ಇವತ್ತು ಡೈರಿ ಚುನಾವಣೆ, ಓಹೋ ಏನಪ್ಪ ಡೈರಿ ಚುನಾವಣೆ ನಡೆದಿದ್ದ ರೀತಿ ಏನ್ರಿ ನಡೆದಿದ್ದವು ಚುನಾವಣೆಗಳು. ಕುಮಾರಣ್ಣವರು ಈ ರಾಜ್ಯದಲ್ಲಿ ನಮ್ಮ ಜಿಲ್ಲೆನಲ್ಲಿ ಎಷ್ಟು ವರ್ಷ ಆಡಳಿತ ಮಾಡಿದ್ರು? ಒಂದಿನ ಆದ್ರೂ ಅವರೇನಾದ್ರೂ ಅವರು ಆಡಳಿತದಲ್ಲಿ ಮಧ್ಯದಲ್ಲಿ ಹಸ್ತಕ್ಷೇಪ ಮಾಡ್ತಕ್ಕಂಥದ್ದು, ಮಧ್ಯದಲ್ಲಿ ಇಲ್ಲಪ್ಪ ಡೈರಿ ಚುನಾವಣೆ ನಾವು ಸೋತಂತ ನಮ್ಮ ಅಭ್ಯರ್ಥಿ ಅಂತ ಪಾಪ ಹುಡುಕಿ ಹುಡುಕಿ ಆ ಚನ್ನಪಟ್ಟಣದಲ್ಲಿ ಆ ಜೈಮುತ್ತು ಗೆದ್ದೋಯ್ತಾನೆ, ಮೂರನೇ ಬಾರಿ ನಿರ್ದೇಶಕ ಆಯ್ತಾನೆ ಅಂತ ಹದಿನೇಳು ಸೊಸೈಟಿಗಳನ್ನ ನಮ್ ಜೊತೆನಲ್ಲಿ ಇರ್ತಕ್ಕಂಥವ್ರನ್ನ ಬೇಕು ಬೇಕು ಅಂತ ಹುಡುಕಿ ಹುಡುಕಿ ಸೂಪರ್ ಸೀಡ್ ಮಾಡೋದು, ಜೈಮುತ್ತುನ ಡಿಸ್ಕ್ವಾಲಿಫಿಕೇಶನ್ ಮಾಡ್ಬಿಡ್ಬೇಕು ಚುನಾವಣೆ ನಿಲ್ದೇ ಇರಂಗೆ ಅಂತ. ಪಾಪ ಅವನೊಂದ್ ಕಡೆ ಚುನಾವಣೆ ಮಾಡ್ಬೇಕಾ, ಇನ್ನೊಂದ್ ಕಡೆ ಕೋರ್ಟ್ ಕಚೇರಿ ಹೋಗ್ಬೇಕು. ಈ ರೀತಿ ಯಾವತ್ತಾದ್ರೂ ಕುಮಾರಣ್ಣ ಅವ್ರು ಮಾಡ್ಕೊಂಡ್ ಬಂದವರ? ಆದ್ರೆ ಒಂದು ಮಾತನ್ನ ಇವತ್ತು ಕನಕಪುರ ತಾಲೂಕಿನಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸಾಕಷ್ಟು ಸರ್ಕಾರಗಳು, ಅದರಲ್ಲೂ ಜನತಾದಳ ಪಕ್ಷ ಹಿಂದೆ ಆಡಳಿತಕ್ಕೆ ಬಂದಂತ ಸಂದರ್ಭದಲ್ಲಿ ಕೇವಲ ಜನಪರವಾದಂತ ಕಾರ್ಯಕ್ರಮಗಳು ಆಡಳಿತವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಪಕ್ಷ, ಅದೇ ಇವತ್ತು ಕಾಂಗ್ರೆಸ್ ಆಡಳಿತಕ್ಕೆ ಬಂದಾಗಿಂದ ಕಳೆದ ಎರಡು ವರ್ಷದಿಂದ ಕೆಲವೊಂದಷ್ಟು ಸ್ವತಂತ್ರವಾಗಿ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಸಂಸ್ಥೆಗಳನ್ನ ಇವತ್ತು ಯಾವ್ಯಾವ ರೀತಿ ದುರುಪಯೋಗ ಮಾಡ್ಕೊಂಡಿದ್ದೀರಿ? ನಿಮ್ಮ ರಾಜಕಾರಣದ ನಿಮ್ಮ ತೆವಲಿಗೋಸ್ಕರ ಯಾರ್ಯಾರ ಮೇಲೋ ಕೇಸ್ಗಳನ್ನ ಹಾಕ್ಸೋದು, ಅಲ್ಸಲ್ಲದ ಆಪಾದನೆಗಳು ಹೊರಿಸೋದು, ಅವ್ರ ಮೇಲೆ ತನಿಖೆಗಳಿಗೆ ಆದೇಶ ಮಾಡ್ತಕ್ಕಂಥದ್ದು. ಇವತ್ತೇನ್ ಕಾಂಗ್ರೆಸ್ನವರು ಪಾಪ ಇದೇನು ಅಧಿಕಾರ ಶಾಶ್ವತ ಅಂತ ಅನ್ಕೊಂಡಿದ್ದಾರೆ. ಪಾಪ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಮಹಾನ್ ಭಾವರು ಕನಕಪುರ ತಾಲೂಕಿನ ಶಾಸಕರು ಒಂದು ಮಾತು ಹೇಳ್ತಾರೆ, ಇದು ಪ್ರಜಾಪ್ರಭುತ್ವ, ಪ್ರಜಾಪ್ರಭುತ್ವದಲ್ಲಿ ಜನಗಳು ಒಂದು ಸರಿ ತೀರ್ಮಾನವನ್ನು ತಗೊಳ್ತಕ್ಕಂಥ ಶಕ್ತಿ ಏನಾದ್ರೂ ಅವ್ರ ತಲೆನಲ್ಲಿ ಒಂದ್ಸಲಿ ತಿರಸ್ಕಾರ ಮಾಡಬೇಕು ಅಂತಕ್ಕಂಥದ್ದು ಏನಾದ್ರೂ ನಿರ್ಧಾರ ಮಾಡಿದಂಥ ಸಂದರ್ಭದಲ್ಲಿ ನಾವೆಲ್ಲರೂ ತಲೆ ಬಾಗಬೇಕಾಗ್ತದೆ. ಈ ರಾಜ್ಯದ ಉಪಮುಖ್ಯಮಂತ್ರಿಗಳೇ, ನಮಗೆ ಇವತ್ತು ತೋರ್ಸ್ಕಟ್ಟಿದ್ದೀರಿ ಯಾವ ರೀತಿ ದ್ವೇಷದ ರಾಜಕಾರಣ ಮಾಡಬೇಕು, ಯಾವ ರೀತಿ ಒಬ್ಬರನ್ನ ರಾಜಕೀಯವಾಗಿ ಬಲಿಪಶು ಮಾಡಬೇಕು ಅಂದ್ರೆ ಕೆಲವೊಂದಷ್ಟು ಸ್ವತಂತ್ರವಾಗಿ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಸಂಸ್ಥೆಗಳನ್ನ ಮುಂದಿಟ್ಕೊಂಡು ಇವತ್ತು ಎಂಕ್ವೈರಿಗಳನ್ನ ಮಾಡಿಸ್ತಕ್ಕಂಥದ್ದು. ಪಾಪ ಅಲ್ಲಿ ಎಂಥವ್ರು ನಮ್ಮ ಹೇಳಬಾರ್ದು, ಅವ್ರ ಹೆಸರುಗಳು ಹೇಳಬಾರ್ದು, ಮಂತ್ರಿಗಳ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ಏನ್ ಮಂಜಣ್ಣ, ಮಂತ್ರಿಗಳ ಪರಿಸ್ಥಿತಿ honey trap, honey trap, money trap, tax trap, ಜನಗಳಿಗೆ ಎಲ್ಲ ಟ್ರ್ಯಾಪ್ ಮಾಡಿ ಇಟ್ಕೊಂಡಿದ್ದಾರೆ. ಕೊನೆಗೆ ಪಾಪ ಯಾರು ಮಾತಾಡಿದ್ರೆ ಸಾಕು ಹನಿ ಟ್ರ್ಯಾಪ್ ಅಂತ ಪಾಪ ಹೇಳ್ತಾರೆ ರಾಜ್ಯದ ಮುಖ್ಯ ಉಪಮುಖ್ಯಮಂತ್ರಿಗಳು. ನೀವು ಹಲೋ ಅಂದ್ರೆ ಹಲೋ ಅಂತಾರೆ, ಆ ಹಲೋ ಅಂತ ಹೇಳಿಸಿದವ್ರು ಯಾರು? ಯಾರಣ್ಣ ಅದ್ರ ಹಿಂದೆ ಹಲೋ ಅನ್ಸಿದವ್ರು ಅವ್ರಿಗೆ? ಇದಕ್ಕೆಲ್ಲ ಉತ್ತರ ಸಿಗ್ಬೇಕಲ್ವಾ? ಈ ರೀತಿ ಇವತ್ತು ಯಾವ ಮಾರ್ಗವನ್ನ ಬೇಕಾದ್ರೂ ನೀವು ಅನುಸರಿಸ್ತಕ್ಕಂಥದ್ದು, ಅಧಿಕಾರದ ಒಂದು ದಾಹ, ಇವತ್ತು ಮತ್ತೊಬ್ಬ ತೇಜವಧೆ ಮಾಡ್ತಕ್ಕಂಥದ್ದು ವೈಯಕ್ತಿಕವಾಗಿ, ಇದೆಲ್ಲವೂ ಕೂಡ ನಿಜಕ್ಕೂ ಈ ರಾಜ್ಯದ ಜನತೆ ಏನಿವತ್ತು ನಿಮಗೆ ನೂರ ಮೂವತ್ತೆಂಟು ಜನ ಶಾಸಕರನ್ನ ಗೆಲ್ಲಿಸಿ ಸಹಕಾರ ಕೊಟ್ಟಿದ್ರು, ನೀವು ಯಾವ ರೀತಿ ಕೆಲಸ ಮಾಡಬೇಕಾಗಿತ್ತು? ನಿಮ್ದೇನು ಸಮ್ಮಿಶ್ರ ಸರ್ಕಾರವಾ? ನೀವೇನ್ ಸಮ್ಮಿಶ್ರ ಸರ್ಕಾರದಲ್ಲಿ ಪಾಪ ಕುಮಾರಣ್ಣ ಕೊಟ್ರಲ್ಲ, ನೀವು ಬಂದು ಕುಮಾರಣ್ಣ ಮನೆ ಬಾಗಿಲು ಬಂದು ಹದ್ನಾಲ್ಕು ತಿಂಗಳು ಪಾಪ ಸರ್ಕಾರ ಮಾಡ್ತೀವಿ ಸರ್ಕಾರ ಮಾಡ್ತೀವಿ ಅಂತ ಮೈ ಮೇಲೆ ಬಿದ್ದು ಬಂದು ಎಲ್ಲ ನಿಮ್ ಕೇಂದ್ರದ ನಾಯಕರುಗಳು ಬಂದು ಪಾಪ ದೇವೇಗೌಡರು ಮನೆ ಹತ್ರ ಕೂತ್ಕೊಂಡು ಕಾಯ್ಕೊಂಡು ಕೂತಿದ್ರಲ್ಲ ಸ್ವಾಮಿ. ಆ ಹದ್ನಾಲ್ಕು ತಿಂಗಳು ಕುಮಾರಣ್ಣ ಅವರು ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು. ಆದ್ರೆ ಎಂದೂ ಕೂಡ ಇವತ್ತು ಏನು ಮೂರು ಜನ ಶಾಸಕರು, ಮಂತ್ರಿಗಳು, ಇವತ್ತು ಶಾಸಕರುಗಳು ಸ್ವಪಕ್ಷೀಯರು ಮಾತನಾಡ್ತಾ ಇದ್ದಾರೆ. ಒಂದ್ ಚರಂಡಿ ಕೆಲಸ ಮಾಡ್ಸಕ್ಕಾಗಲ್ಲ, ಒಂದ್ ರಸ್ತೆ ಕೆಲಸ ಮಾಡ್ಸಕ್ಕಾಗೋದಿಲ್ಲ, ಶಾಲೆ ಕಟ್ಟಡಗಳೆಲ್ಲ ನೀರು ಸೋರ್ತಾ ಇದ್ರೆ ಸರಿಪಡಿಸ್ತಕ್ಕಂಥದಕ್ಕೆ ಅನುದಾನ ಇಲ್ಲ. ಈ ಮಟ್ಟಕ್ಕೆ ಇವತ್ತು ಕಾಂಗ್ರೆಸ್ನ ಸ್ವಪಕ್ಷದ ಶಾಸಕರು ಮಾತನಾಡ್ತಾ ಇದ್ದಾರೆ. ಇದು ಎಂದಾದ್ರೂ ಕೂಡ ಕುಮಾರಣ್ಣ ಅವರ ಆಡಳಿತದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ನಾನು ಸಾಲ ಮನ್ನಾ ಮಾಡ್ಬಿಟ್ಟೆ, ನನಗೆ ಅಭಿವೃದ್ಧಿ ದುಡ್ಡಿಲ್ಲ, ನನಗೆ ಹಣಕಾಸಿಲ್ಲ, ನನ್ನ ಈ ರಾಜ್ಯದ ಅಭಿವೃದ್ಧಿ ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತಕ್ಕಂಥ ಕೈ ಕಂಡ ಕಳ್ಕೊಂಡು ಕೂತಿದ್ರು ಯಾವತ್ತಾರು ಕುಮಾರಣ್ಣ ಅವರು? ಒಂದ್ ಮಾತು ಕುಮಾರಣ್ಣ ಅವ್ರ ಮನೆ ಹೇಳಿದ್ರು, ಇಲ್ಲಿ ಬಹಳ ಜನ ತಾಯಂದ್ರುಗಳು ಬಂದಿದ್ದೀರಪ್ಪ, ಇವತ್ತು ಗೃಹಲಕ್ಷ್ಮಿ ಯೋಜನೆ ಅಂತ ಪಾಪ ಕಾಂಗ್ರೆಸ್ನ ಮಹಾನ್ ಭಾವರು ಅವರ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡ್ರು. ಗೃಹಲಕ್ಷ್ಮಿ ಯೋಜನೆ ನಿಮ್ಗೆ ಯಾವಾಗ ಬರುತ್ತೆ? ಯಾವ್ದಾದ್ರೂ ಚುನಾವಣೆ ಬರ್ತಾ ಇದೆ, ಎಂ ಪಿ ಚುನಾವಣೆ ಬಂದಾಗ, ಮುಂದೆ ಯಾವ್ದಾದ್ರು ಝೆಡ್ ಪಿ ಟಿ ಪಿ ಚುನಾವಣೆ ಬಂದಾಗ, ಎಂ ಎಲ್ ಎ ಚುನಾವಣೆ ಬಂದಾಗ ಗೃಹಲಕ್ಷ್ಮಿ ಯೋಜನೆ ನಿಮ್ಗೆ ಬರ್ಬೋದೇನೋ, ನನಗೆ ಗೊತ್ತಿಲ್ಲ ಅದು ಎಷ್ಟರ ಮಟ್ಟಕ್ಕೆ ಇಲ್ಲಿವರೆಗೂ ಸಮರ್ಪಕವಾಗಿ ಬಳಕೆ ಆಗ್ತಾ ಇದೆ ಅಂತ. ಅದು ಏನು ಇಷ್ಟೆಲ್ಲ ಟ್ಯಾಕ್ಸ್ಗಳಾಕಿ ಉಸಿರಾಡೋ ಗಾಳಿಗೊಂದು ಟ್ಯಾಕ್ಸ್ ಇಲ್ಲ ಅಷ್ಟೇ, ಪ್ರತಿ ಹಂತದಲ್ಲೂ ತೆರಿಗೆ ಕಟ್ತಾ ಇದ್ದಾರೆ ಇವತ್ತು ರಾಜ್ಯದ ಜನತೆ. ಇಷ್ಟು ತೆರಿಗೆ ಕಟ್ಸ್ಕೊಳ್ತಕ್ಕಂಥದ್ದು ಏನಾದ್ರೂ ಕುಮಾರಣ್ಣ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಆಡಳಿತ ಮಾಡಿದಂತ ಸಂದರ್ಭದಲ್ಲಿ ಮಾಡಿದ್ರೆ ಇವತ್ತು ಎರಡ್ ಸಾವಿರ ರೂಪಾಯಿ ಅಲ್ಲ, ಐದ್ ಸಾವಿರ ರೂಪಾಯಿ ಕೊಡೋರು ಕುಮಾರಣ್ಣ ಅವರು ಪ್ರತಿ ತಿಂಗಳು ನಿಮ್ ಖಾತೆಗಳಿಗೆ. ಹಾಗಾಗಿ ಇನ್ನೂ ಸಾಕಷ್ಟು ವಿಚಾರಗಳಿದೆ ಅಣ್ಣ. ಸಮಯ ಈಗಾಗಲೇ ಹತ್ತತ್ರ ಆರು ಗಂಟೆ ಆಗೋಯ್ತು, ಹಾಲು ಕರಿಯೋ ಸಮಯನೂ ಮುಗಿದೋಗದೆ. ಹೇಳಿ ಹೇಳಣ್ಣ.
ಇದು ಪಕ್ಷದ ಸಂಘಟನೆಯ ದೃಷ್ಟಿಯಿಂದ ಇನ್ನು ಮೂರು ವರ್ಷ ನಾವು ವಿಧಾನಸಭಾ ಚುನಾವಣೆಯನ್ನ ಎದುರಿಸ್ತಕ್ಕಂಥದಕ್ಕೆ ಸಮಯಾವಕಾಶ ಇದೆ. ಮೂರು ವರ್ಷ ಅಂದ್ರೆ ನಮ್ಮ ಕಣ್ಮುಂದೆ ಇರತಕ್ಕಂಥದ್ದು ಸಾವಿರ ದಿನ ಅಷ್ಟೇ. ಒಂದೊಂದು ದಿನಾನೂ ನಾವಿವತ್ತು ಮನೆಯಲ್ಲಿ ಕೂತ್ಕೊಳ್ದಿರ ಹೆಚ್ಚಾಗಿ ನಿದ್ರೆ ಊಟ ಅದೇನೇ ಇರಲಿ ಇವತ್ತು ನಾವೆಲ್ಲ ಬದಿಗಿಟ್ಟು ಇವತ್ತು ಈ ಪಕ್ಷವನ್ನ ನೀವೆಲ್ಲರೂ ಕಟ್ಟು ಬೆಳೆಸಿದ್ದೀರಿ, ಕಷ್ಟ ಕಾಲದಲ್ಲಿ ನಮ್ಮನ್ನ ಉಳಿಸಿದ್ದೀರಿ. ಇವತ್ತು ನಮ್ದು ಒಂದು ನಿಮಗೆ ನಿಂತ್ಕೊಂಡು ನಿಮ್ಮ ಪರವಾಗಿ ನಿಮ್ಮನ್ನು ಉಳಿಸ್ತಕ್ಕಂಥದ್ದು, ನಿಮ್ಗೆ ರಕ್ಷಣೆ ಕೊಡ್ತಕ್ಕಂಥದ್ದು ಇವತ್ತು ಪಕ್ಷದ ಕಡೆಯಿಂದ ಆಗಬೇಕು ಅಂತಕ್ಕಂಥ ಅಭಿಲಾಷೆಯಿಂದ ಇವತ್ತು ನಾನು ಬಂದಿದ್ದೇನೆ. ಬೇರೆ ಇನ್ನೇನಿಲ್ಲಣ್ಣ, ಆದ್ರೆ ಬಹಳ ಸೊಗಸಾಗಿ ಬಹಳ ಚೆನ್ನಾಗಿ ಇವತ್ತು ಈ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಿದ್ದೀರಿ. ಇಲ್ಲಿ ಇರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ನಮ್ಮ ಪ್ರಮುಖ ಮುಖಂಡರುಗಳು ಬಹಳ ಕಷ್ಟ ಬಿದ್ದಿದ್ದೀರಿ. ಎರಡು ದಿನದಿಂದ ಬಹಳ ಕಷ್ಟ ಬಿದ್ದು ಇಲ್ಲಿ ನಾಗಣ್ಣ ಹೇಳ್ತಾ ಇದ್ರು, ಅಣ್ಣ ನಮ್ಗೆ ಇವತ್ತು ಇಲ್ಲಿ ಯಾವ ಲೆವೆಲ್ ಧಮಕಿ ಅಂದ್ರೆ ಚೌಟ್ರಿ ಕೊಡ್ರಪ್ಪ, ಜನತಾದಳದವ್ರು ಒಂದು ಸಭೆ ಮಾಡ್ತೀವಿ ಅಂದ್ರೆ ನಮ್ಗೆ ಬೇಡಪ್ಪ, ನನ್ನನ್ ಯಾಕಪ್ಪ ಸಿಗಾಕ್ಸ್ತೀಯ, ನನ್ನನ್ ಯಾಕೆ ಟಾರ್ಗೆಟ್ ಮಾಡ್ತೀಯ, ಬೇಡ ಕಣಪ್ಪ ಎದ್ದಡಿ ಅಂತಕ್ಕಂಥ ಪರಿಸ್ಥಿತಿ ವಾತಾವರಣ ಇವತ್ತು ಕನಕಪುರ ತಾಲೂಕಿನಲ್ಲಿದೆ. ಇದ್ರ ಮಧ್ಯನೂ ಕೂಡ ನಾವು ಸವಾಲಾಗಿ ಸ್ವೀಕಾರ ಮಾಡಿ ಇವತ್ತು ಈ ಕಾರ್ಯಕ್ರಮವನ್ನ ನೀವು ಬರ್ತಾ ಇದ್ದೀರಾ ಅಂತ ಯಶಸ್ವಿಗೊಳಿಸಕ್ ಪ್ರಾಮಾಣಿಕವಾಗಿ ನಾವೆಲ್ಲರೂ ಮುಖಂಡರುಗಳು ಕೈ ಜೋಡಿಸಿದೀವಿ ಅಂತ ನಾಗಣ್ಣ ಅವ್ರು ಹೇಳ್ತಾ ಇದ್ರಣ್ಣ. ದಯಮಾಡಿ ಎದುರದು ಬೇಡ, ಎದುರದು ಬೇಡ. ನಾನು ಮತ್ತೆ ಹೇಳ್ತೀನಿ ಲೋಕಣ್ಣನಿಗೆ, ಮುಂದೆ ನಾನು ಎಂ ಎಲ್ ಎ ಚುನಾವಣೆವರೆಗೂ ನಾನು ಇವತ್ತು ಚರ್ಚೆ ಮಾಡಲ್ಲ. ಇನ್ನ ಮೂರು ವರ್ಷಗಳ ಕಾಲ ನಾನು ಒಂದ್ ಕಡೆ ರಾಜ್ಯ ಪ್ರವಾಸ ಇರ್ಬೋದು, ಆದ್ರೆ ವಿಶೇಷವಾಗಿ ನಮಗೆ ನಮ್ಮ ಜಿಲ್ಲೆಯ ಜನತೆ, ವಿಶೇಷವಾಗಿ ಕನಕಪುರ ತಾಲೂಕು ಸೇರಿದಂತೆ ನೀವೆಲ್ಲರೂ ನಮಗೆ ರಾಜಕೀಯವಾಗಿ ಬೆಳೆಸಿದ್ದೀರಿ, ನಮ್ಮನ್ನ ಗುರುತಿಸಿದ್ದೀರಿ. ಈಗ ನಾವು ನಿಮ್ ಜೊತೆನಲ್ಲಿ ನಿಂತ್ಕೊಳ್ತಕ್ಕಂಥ ಸಮಯ ಇದೆ, ನಿಮ್ ಜೊತೆನಲ್ಲಿ ನಿಲ್ತೇವೆ. ಯಾರು ಒಳಗಡೆ ಆತಂಕ ಪಡ್ತಕ್ಕಂಥದ್ದು ಬೇಡ. ನಿಖಿಲ್ ಕುಮಾರಸ್ವಾಮಿನೇ ಇಲ್ಲಿ ಮುಂದಾಳತ್ವವನ್ನ ವಹಿಸ್ತಾನೆ, ನೇತೃತ್ವವನ್ನ ವಹಿಸ್ತಾನೆ ಪಕ್ಷದ ಸಂಘಟನೆಗೆ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಯಾರು ಕೂಡ ಅನುಮಾನ ಪಡಬೇಡಿ. ಎಲ್ಲ ಧೈರ್ಯವಾಗಿ ಇಟ್ಟಿರ್ತಕ್ಕಂಥ ಹೆಜ್ಜೆನ ಬಹಳ ವೇಗವಾಗಿ ಮುಂದಕ್ಕೆ ನೂಗೋಣ ಅಂತಕ್ಕಂಥದ್ದು ಹೇಳ್ತಾ ಮತ್ತೆ ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರಿಗೆ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಒಂದೇ ಒಂದು ಮನವಿ ಇದೆ.
ಚಿತ್ರರಂಗದಲ್ಲಿ ನಿರ್ಮಾಪಕರಾಗಿ ಬಹಳ ಜನ ಅವ್ರನ್ನ ಪ್ರೀತಿಸ್ತಕ್ಕಂಥ ಜನ ಏನ್ ಕರೀತಾರೆ ಶ್ರೀನಿವಾಸ್ರವರು, ಅವರು ಪಕ್ಷಕ್ಕೆ ಇವತ್ತು ಅಧಿಕೃತವಾಗಿ ಸೇರ್ಪಡೆಯಾಗಿದ್ದಾರೆ. ಪಕ್ಷದ ಎಲ್ಲ ಪ್ರಮುಖ ಮುಖಂಡರು, ಕಾರ್ಯಕರ್ತರ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನ ಕೋರ್ತಾ ಪಕ್ಷದ ಸಂಘಟನೆಗೆ ಶ್ರೀನಿವಾಸ್ ಅವರು ಕೂಡ ಇವತ್ತು ದುಡಿತೇನೆ ಅಂತಕ್ಕಂಥದ್ದನ್ನ ಹೇಳುವ ಮೂಲಕ ಪಕ್ಷಕ್ಕೆ ಒಂದು ಶಕ್ತಿಯನ್ನು ತುಂಬಿಸ್ಕೊಟ್ಟಿದ್ದಾರೆ. ಧನ್ಯವಾದ ಅಣ್ಣ. ಭಗವಂತ ಒಳ್ಳೇದ್ ಮಾಡ್ಲಿ, ನಿಮ್ ಜೊತೆ ಪಕ್ಷ ಇರುತ್ತೆ.
ಕನಕಪುರದ ಕಣ್ಮಣಿ, ಕರುನಾಡ ಕುಲತಿಲಕ.